ಜಯ ಮಧ್ವ ವಲ್ಲಭ ಜಯ ಶುಧ್ಧ ಸುಲ್ಲಭ ಜಯ ಪದ್ಮನಾಭ ಉಡುಪಿನ, ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ. ಜಯ ಮಧ್ವ ವಲ್ಲಭ ಜಯ ಶುಧ್ಧ ಸುಲ್ಲಭ ಜಯ ಪದ್ಮನಾಭ ಉಡುಪಿನ, ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ. ಸುವಿ ಸುವಿ ಸುವಾಲೆ ಸುರರ ಶಿರೋರನ ಗರುಡ ವಾಹನನೆ ಕರುಣ ಸಂಪನ್ನ ಉಡುಪಿನ, ಕರುಣ ಸಂಪನ್ನ ಉಡುಪಿನ ಶ್ರೀಕೃಷ್ಣ ಶರಣಾಗೋ ಧನ್ಯ ಜನರಿಗೆ. ಸುವಿ ಸುವಿ ಸುವಾಲೆ ಮೇಲೆ ಸತ್ಯಲೋಕ ಆಳುವ ಧೀರನೆ ಶ್ರೀಲೋಲನಂಗ್ರಿ ಭ್ರಮರನೆ, ಶ್ರೀಲೋಲನಂಗ್ರಿ ಭ್ರಮರನೆ ಶ್ರೀಕೃಷ್ಣ ಶ್ರೀ ಮುಖ್ಯ ಪ್ರಾಣಗೆ ಎರಗುವೆ. ಸುವಿ ಸುವಿ ಸುವಾಲೆ ರಾಮನಂಗ್ರಿಯ ಸೇವೆ ಪ್ರೇಮದಿಂ ಮಾಡಿದ ಶ್ರೀಮಂತ ನಮ್ಮ ಹನುಮಂತ, ಶ್ರೀಮಂತ ನಮ್ಮ ಹನುಮಂತನೆಂದವಗೆ ಕಾಮಿತಾರ್ಥಗಳ ಕೊಡುವನೆ. ಸುವಿ ಸುವಿ ಸುವಾಲೆ ಭಾರತ ಯುದ್ಧದಲ್ಲಿ ಬಾಹುಬಲ ತೋರಿದ ಧಾರಿಣೀಶ್ವರ ತಿಲಕನೇ, ಧಾರಿಣೀಶ್ವರ ತಿಲಕನೆ ಶ್ರೀ ಭೀಮ ಸಾರಿದ ಜನರ ಸಲಹುವ. ಸುವಿ ಸುವಿ ಸುವಾಲೆ ಶುದ್ಧ ಶಾಸ್ತ್ರಗಳಿಂದ ಗೆದ್ದು ವಾದಿಗಳು ಹೊದ್ದಿದ ಜನರ ಕರುಣದಲ್ಲಿ, ಹೊದ್ದಿದ ಜನರ ಕರುಣದಲ್ಲಿ ಹೊರೆವ ಶ್ರೀ ಮಧ್ವ ಮುನಿಪನ ಭಜಿಸುವೆ. ಸುವಿ ಸುವಿ ಸುವಾಲೆ ಹರಿಯ ಸತ್ಕರದಲ್ಲಿ ಕರುಣಂಗಳೊಡನೆ ದುರುಳವಾದಿಗಳ ಗೆಲಿದಾನೆ, ದುರುಳವಾದಿಗಳ ಗೆಲಿದನೆ ಋಷಿಕೇಶ ಗುರುಗಳಂಗ್ರಿಗೆ ನಮಿಸುವೆ. ಸುವಿ ಸುವಿ ಸುವಾಲೆ ದೇಶ ದೇಶದೊಳುಳ್ಳ ದೂಷಿವಾದಿಗಳನ್ನು ದೂಷಿಸಿ ಹರಿಯ ಮಹಿಮೆಯನು, ದೂಷಿಸಿ ಹರಿಯ ಮಹಿಮೆಯ ಮೆರೆದ ಶ್ರೀ ನೃಸಿಂಹ ತೀರ್ಥಯತಿರಾಯ ಸುವಿ ಸುವಿ ಸುವಾಲೆ. ಅದ್ವೈತವಾದಿಗಳ ಗೆದ್ದು ನಿರ್ಮಲವಪ್ಪ ಮಧ್ವ ಮಾರ್ಗವನು ಜಗಕ್ಕೆಲ್ಲ, ಮಧ್ವ ಮಾರ್ಗವನು ಜಗಕ್ಕೆಲ್ಲ ತೋರಿದ ಜನಾರ್ದನ ತೀರ್ಥಯತಿರಾಯ ಸುವಿ ಸುವಿ ಸುವಾಲೆ. ಇಂದಿರೆಯ ರಸನ ಎಂದೆಂದು ಪೂಜಿಸಿ ಮಂದಮಾಯಿಗಳ ಕುಮತವ, ಮಂದಮಾಯಿಗಳ ಕುಮತವ ಗೆಲಿದ ಉಪೇಂದ್ರ ತೀರ್ಥಯತಿರಾಯ ಸುವಿ ಸುವಿ ಸುವಾಲೆ. ಈ ಮಹಿಯೊಳಗುಳ್ಳ ತಾಮಸ ಜನರನ್ನು ಶ್ರೀಮಧ್ವ ಮುನಿಪನ ಮತದಿಂದ, ಶ್ರೀಮಧ್ವ ಮುನಿಪನ ಮತದಿಂದ ಖಂಡಿಸಿ ವಾಮನ ತೀರ್ಥರೆಸೆದರು ಸುವಿ ಸುವಿ ಸುವಾಲೆ. ಧೀರ ತಾಪಸರಾಗಿ ಗುರು ಮಧ್ವ ಮುನಿಯನು ಚಾರು ಚರಣಂಗಳ ಪಿಡಿದಿರ್ದ, ಚಾರು ಚರಣಂಗಳ ಪಿಡಿದಿರ್ದ ಶ್ರೀ ವಿಷ್ಣು ತೀರಥರಡಿಗೆ ನಮಿಸುವೆ ಸುವಿ ಸುವಿ ಸುವಾಲೆ. ಕಾಮನ ನೆರೆ ಅಟ್ಟಿ ಶ್ರೀ ಮಹಾವಿಷ್ಣುವೇ ಸ್ವಾಮಿ ಎಂಬುದನು ಜಗಕ್ಕೆಲ್ಲ, ಸ್ವಾಮಿ ಎಂಬುದನು ಜಗಕ್ಕೆಲ್ಲ ತೋರಿದ ರಾಮ ತೀರಥಯತಿರಾಯ ಸುವಿ ಸುವಿ ಸುವಾಲೆ. ಮನುಮಥನಯ್ಯನ ಘನತೆಯ ತೋರಿಸಿ ಜನರ ಮೋಹಗಳ ಬಿಡಿಸಿದ, ಜನರ ಮೋಹಗಳ ಬಿಡಿಸಿದ ಅಧೋಕ್ಷಜ ಮುನಿಕುಲಾಗ್ರಣಿಗೆ ನಮಿಸುವೆ ಸುವಿ ಸುವಿ ಸುವಾಲೆ. ಮಧ್ವ ಕಿಂಕರರಾದ ಪದ್ಮನಾಭಾರ್ಯರ ವಿದ್ಯಾವೈಭವಗಳ ಪೊಗಳುವ, ವಿದ್ಯಾವೈಭವಗಳ ಪೊಗಳುವ ಕವಿಯಾರು ಶುದ್ಧ ಮುನಿಗಳಿಗೆ ಅಳವಲ್ಲ ಸುವಿ ಸುವಿ ಸುವಾಲೆ. ಸ್ವದೇವ ಹಯವದನನ ಆವಾಗ ಪೂಜಿಪ ಪಾವನ ಮಧ್ವ ಮುನಿಪನ, ಪಾವನ ಮಧ್ವ ಮುನಿಪನ ಶಿಷ್ಯರಾದ ದೇವತಾಂಶಗಳ ಮೊರೆ ಹೊಕ್ಕೆ. ಸ್ವದೇವ ಹಯವದನನ ಆವಾಗ ಪೂಜಿಪ ಪಾವನ ಮಧ್ವ ಮುನಿಪನ ಪಾವನ ಮಧ್ವ ಮುನಿಪನ ಶಿಷ್ಯರಾದ ದೇವತಾಂಶಗಳ ಮೊರೆ ಹೊಕ್ಕೆ. ಸುವಿ ಸುವಿ ಸುವಾಲೆ. ಜಯ ಮಧ್ವ ವಲ್ಲಭ ಜಯ ಶುದ್ಧ ಸುಲ್ಲಭ ಜಯ ಪದ್ಮನಾಭ ಉಡುಪಿನ, ಜಯ ಪದ್ಮನಾಭ ಉಡುಪಿನ ಶ್ರೀಕೃಷ್ಣ ಜಯ ದುರ್ಜನರಿಗೆ ಅತಿ ದೂರ. ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ, ಸುವಿ ಸುವಿ ಸುವಾಲೆ.